ಟೈಮ್ ಆತಪ್ಪ, ಕರ್ಕೊಂಬರಿ ಲಕ್ಷಣ.
ಹಂಗ ಕನ್ನಡ.
ದೇವ, ತಾವುದಾರೆಂದು ಕೇಳಿದೆ.
ಬಳಿರೇ ಎಲೈ ಮಾನವ.
ದೇವ.
ಪಟುತರ ಮಕುಟ ತಟಘಟಿತ ಘಟಕ ಸಮಭುಜ ದಿಟ್ಕಟಂಗಳು ಅತ್ಯಧಿಕ ತದ್ಭುಜ ಬಲೋಟೋಪ.
ಹ.
ಎಲಾ ಮಾನವ.
ದೇವ.
ಅಷ್ಟೈಶ್ವರ್ಯದಿಂದ ಸೃಷ್ಟಿಯಂ ಪರಿಪಾಲಿಸುವ ಶ್ರೇಷ್ಠನೆಂದಾರೆಂದು ಕೇಳುವ ಮನುಜ ಶ್ರೇಷ್ಠನೇ ನೀನು ದಾರು? ನಿನ್ನ ನಾಮಾಂಕಿತವೇನು?
ಹ.
ನರವರಾಗ್ರಣೆ ಧೀಮಣಿ.
ಪಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ, ನಾವು ಧಾರೆಂದರೆ ಚಂಡ ಪ್ರಚಂಡ ಹಿಂಡು ರಾಯರ ಗಂಡ ಅಖಂಡ ಯಶೋರ್ದಂಡ ಪುಂಡರೀಕ ಭಾವಂಡ.
ಯಾರು ದೇವ?
ಬಳಿರ ಹಲಲಲಲಲಲಲಲಲ. ತಂಡ ತಂಡೋಪವೈರಿಗಳ ದಂಡನ್ನು ದಿಂಡುಗೆಡೆ ಚಂಡ ಪ್ರತಾಪ ತೋರಿ ಭೂಮಂಡಲದೊಳಗೆ ಅಖಂಡ ಕೀರ್ತಿವಂತವನಾಗಿ ಬಳಿರ ಹಲಲಲಲಲಲಲಲಲಲಲ. ಭಂಡ ಪಾಂಡವರ ಅಖಂಡ ಐಶ್ವರ್ಯಮಂ ಸೂರಗೊಂಡು ಅವರಿಗೆ ಕಂಟಕಪ್ರಾಯನಾಗಿ ಮೆರೆಯುವಂತಹ ದುರ್ಯೋಧನನ ಪುತ್ರ, ಭಾನುಮತಿ ಅಮ್ಮನವರ ಗರ್ಭಾಬ್ಧಿ ಸುಧಾಕರ, ವೀರಾದಿ ವೀರ ತ್ರಿಜಗದ್ ಭಯಂಕರ ಬಳಿರ ಹಲಲಲಲಲಲಲಲಲಲ.
ಹ.
ಲಕ್ಷಣ ಕುಮಾರನೆಂದು ತಿಳಿಯಲೇ ಸಾರಥಿ. ಒಡೆದು ಕೇಳಲೇ ಜಾಗೃತಿ.
ವೀರ ಲಕ್ಷಣ ಕುಮಾರರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ಆ ಮಂದಿ ಮಾಳಿಗೆ ಮೇಲೆ ಕುತ್ಕೊಂಡು ತೂಕಡಿಸ್ಬೇಡಪ್ಪ ಸ್ವಾದ್ರ, ಮುಂದಕ್ಕೆ ಬಿದ್ದಿ.
ಎಲ್ಲ ಸಾರಥಿ ಈ ಲಕ್ಷಣ ಕುಮಾರನಿಗೆ ಸಾಟಿಯಾದ ಮೇಟಿ ಯಾರೂ ಇಲ್ಲ.
ಭೂಪತಿ, ಹೌದು ದೇವ.
ಓಹೋ, ಇರುವನೋ ಅವನೇ ಅಭಿಮನ್ಯುವೆಂಬುವನೋ ಅವನೇ ನನಗೆ ಸರಿಯಾದ ವೈರಿ.
ಹೌದು ಹೌದು ದೇವ.
ಅವರಪ್ಪರನ್ನು ನಮ್ಮಪ್ಪನವರು ಕಪ್ಪೆಗಳಂತೆ ಮಾಡಿ ತೆಪ್ಪೆಗಳಿಗೆ ನುಗ್ಗಿಬಿಟ್ಟರು.
ಹ
ನಮ್ಮಪ್ಪರಂತೆ ನಾನು ಸಹ ಒಂದು ಕೈ ತೋರಿಸುವೆನು.
ಹೌದು ದೇವ.
ಬಹಳ ದಿನಗಳ ಹಿಂದೆ ಅಷ್ಟೇ ಆತನು ಇಷ್ಟೇ ಇದ್ದನು, ಈಗ ಎಷ್ಟಿರುವನೋ ಏನೋ ತಿಳಿಯದು.
ಹೌದು ದೇವ. ಹ
ಎಲ್ಲ ಸಾರಥಿ, ಆ ಪಾಂಡವ ಕುನ್ನಿಯನ್ನು ಹಿಡಿದು ಸೆಳೆಯಬೇಕೆಂಬ ಆತುರ ಮಾನಸನಾಗಿ ಈ ಸಭಾ ಮಧ್ಯಕ್ಕೆ ಬರೋಣವಾಯಿತು ಕಂಡೆಯ ಸಾರಥಿ, ತಿಳಿಯಿದೆ ನಮ್ಮನ್ನು ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ, ಅಲ್ಲಿ ಯಾರೋ ಹೋಗುತ್ತಿರುವನು, ಕೈಯಲ್ಲಿ ಕತ್ತಿಯನ್ನು ಹಿಡಿದುಕೊಂಡು ಹೋಗುತ್ತಿರುವನು, ಅವನೇ ಅಭಿಮನ್ಯು.
ಭೂಪತಿ. ಹೌದು ದೇವ.
ಮೆಲ್ಲನೆ ಅವನ ಹಿಂದೆ ಹೋಗಿ ಗಟ್ಟಿಯಾಗಿ ಕುತ್ತಿಗೆಯನ್ನು ಹಿಡಿದುಕೊಂಡು ಬರುವನು ಸಾರಥಿ, ಅತಿ ಜಾಗ್ರತೆ.
ಹ
ಯಾರು ನೀ, ಯಾರು ನೀ, ಯಾರು ನೀ, ಯಾರು ನೀ, ಹಿಂದೆ ಬಂದವನು ಯಾರು ನೀ, ಯಾರು ನೀ, ಯಾರು ನೀ, ಹಿಂದೆ ಬಂದವನು ಯಾರು ನೀ, ಯಾವ ರಾಜ ನೀನು, ನಿನ್ನ ಹೆಸರೇನು? ಯಾವ ರಾಜ ನೀನು, ನಿನ್ನ ಹೆಸರೇನು, ನನ್ನನ್ನು ಹಿಡಿದ ಕಾರಣವೇನು? ನನ್ನನ್ನು ಹಿಡಿದ ಕಾರಣವೇನು? ಯಾರು ನೀ, ಯಾರು ನೀ, ಹಿಂದೆ ಬಂದವನು ಯಾರು ನೀ? ಓಹೋ, ಯಾರು ನೀನು? ನಿಮ್ಮಪ್ಪನು ಯಾರು?
ಎಲ್ಲ ನಿನ್ನನ್ನು ಹೊಡೆಯುವೆ, ಬಡಿಯುವೆ, ಕಡಿಯುವೆ. ನಿಮ್ಮಪ್ಪನನ್ನು, ತಾತ ಮುತ್ತಾತರನ್ನು, ಅದು ಅಲ್ಲದೆ ನಿಮ್ಮ ಅಜ್ಜಿಯರನ್ನು ನೆನೆದುಕೋ. ಬಳಿರ ದುರ್ಯೋಧನ ಸಾರ್ವಭೌಮನ ಮಗ ವೀರಾದಿ ವೀರನ ಕೈಗೆ ಸಿಕ್ಕಿದ ಮೇಲೆ ಬದುಕುವುದು ಬಹುದುರ್ಲಭವೋ.
ಅಯ್ಯೋ ಲಕ್ಷಣ ಪ್ರಭು, ಹುಲಿಯನ್ನು ಬಿಟ್ಟು ಇಲಿಯನ್ನು ಹಿಡಿದಂತೆ ಪ್ರತಾಪಶಾಲಿಗಳನ್ನು ಬಿಟ್ಟು ನನ್ನಂತ ನಾರದರ ಮೇಲೆ ನಿನ್ನ ಪ್ರತಾಪ ತೋರುವುದೇ? ಬೇಡ ಬೇಡ ಲಕ್ಷಣ ಪ್ರಭು, ಇದಕ್ಕಿಂತಲೂ ಅಡಿಗೆ ಮನೆಯಲ್ಲಿರುವ ಗಡಿಗೆಗಳ ಮೇಲೆ ನಿನ್ನ ಪ್ರತಾಪ ತೋರಿಸು. ನನ್ನಂತ ನಾರದರ ಮೇಲೆ ತೋರಿಸುವುದು ನ್ಯಾಯವಲ್ಲ ಲಕ್ಷಣ. ತೋರಿಸುವ ವೈರಿಗಳ ಮೇಲೆ ನಿನ್ನ ಪ್ರತಾಪದ ಲಕ್ಷಣ.
ಏನೋ ನೀನು ಮುದುಕನೇನು? ಹಾಗಾದರೆ ನನ್ನ ವೈರಿಯಾದ ಅಭಿಮನ್ಯು ಅಲ್ಲವೇ?
ನಾರಾಯಣ ನಾರಾಯಣ. ಓಹೋ, ಇವನು ಸಹವಾಸ ಘೋಷದಿಂದ ಪಾಂಡುಪುತ್ರರ ಮೇಲೆ ಹಾಗೆ ವಹಿಸಿದಂತೆ ತೋರುತ್ತದೆ. ಇವನ ಒಣಜಂಬದ ಪೌರುಷ ನೆತ್ತಿಗೇರುವುದು. ಅಯ್ಯೋ ಕೋಪ ಇರಲಿ, ಇವನಿಗೆ ಅವರಿಂದಲೇ ಲಗ್ನ ಮಾಡಿಸಿದರೆ ಸರಿ ಹೋಗುತ್ತದೆ. ಹೇಗಾದರೂ ಮಾಡಿ ಇವನನ್ನು ಕೆರಳಿಸಿ ಪಾಂಡುಪುತ್ರರಲ್ಲಿ ಬಂಧು ಮಿತ್ರ ಪರಿವಾರದೊಂದಿಗೆ ಕಳುಹಿಸಿಬಿಟ್ಟರೆ ನನಗೆ ಬೇಕಾದಷ್ಟು ಭೋಜನ ಸಿಗುತ್ತದೆ. ಕೃಷ್ಣ ನನ್ನನ್ನು ಧಿಕ್ಕರಿಸಿದ ಬಲರಾಮನ ರೋಗಕ್ಕೆ ತಕ್ಕ ಔಷಧಿ ಸಿಕ್ಕಂತಾಗುತ್ತದೆ. ಆದರೆ ಕಪಟ ನಾಟಕದ ಶ್ರೀಕೃಷ್ಣ ಮೂರ್ತಿ, ನಿನ್ನ ಲೀಲೆಯು ಅದ್ಭುತವಾದದ್ದು. ಇನ್ನು ಇವರಿಗೆ ತಕ್ಕ ಕಲಹವನ್ನಚ್ಚಿಸಿ ನನ್ನ ಹೊಟ್ಟೆಯ ಹಸಿವನ್ನು ನೀಗಿಸಿಕೊಳ್ಳುವೆನು. ನಾರಾಯಣ ನಾರಾಯಣ.
ಕರ್ಣ ದುರ್ಯೋಧನ ರೆಡಿ ಆಗಿರ್ಬೇಕು.
ಅಹೋ ಹುಚ್ಚು ಮುದುಕ, ಏತಕ್ಕೆ ಸುಮ್ಮನಾಗಿ ಬಿಟ್ಟೆ? ನಿಜವಾದ ಮಾತನ್ನು ಬೊಗಳು ಕಂಡೆಯ ಹುಚ್ಚು ಮುದುಕನೇ.
ಅಹೋ ಪ್ರಭು, ನಿಮ್ಮ ಶ್ರೇಯೋಭಿಲಷಿಯಾದ ನಾರದನೆಂಬ ಬಡಮುದುಕನ ಮೇಲೆ ನಿಮ್ಮ ಕೋಪವು ಮುಖ್ಯವಾಗಿ ನಿಮಗೆ ನೂತನವಾದ ವಾರ್ತೆಯನ್ನು ತಿಳಿಸಲು ಬಂದಿರುವೆ ಕುಮಾರ. ಕಿವಿಗೊಟ್ಟು ಕೇಳು ಇದರ ವಿಚಾರ.
ಅಹೋ ಬಡಜೀವಿ ಮುದುಕನಾದ ನಾರದರೇ, ಹುಲಿಗಳ ಮೇಲೆ ಛಲ ತೋರಿಸುವೇನಾಗಲಿ, ನಿನ್ನಂತ ಇಲಿಗಳ ಮೇಲೆ ಛಲ ತೋರಿಸುವ ಧೀರ ನಾನಲ್ಲ. ನಿನಗೆ ಪ್ರಾಣದಾನವಂ ಕೊಟ್ಟಿರುವೆ, ಅಭಯವನ್ನಿಡು, ಎನ್ನ ಭಯ ಪಡಬೇಡ. ನೀ ಬಂದ ನೂತನ ವಾರ್ತೆಯನ್ನು ಹೇಳಿ ತೆರಳಬಹುದು ಕಂಡೆಯ ನಾರದ ಋಷಿಗಳೇ.
ಅಹೋ ಲಕ್ಷಣ ಪ್ರಭು, ಹೇಳುವೆನು ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳಿ ನಾರದರೇ.
ಆಲಿಸೆನ್ನ ವಚನವ ಲಕ್ಷಣ ಪ್ರಭುವೇ, ಅಭಿಮಾನ್ಯು ಶಶಿರೇಖೆಯ ನಡೆಯುವುದು ಮದುವೆ, ನಡೆಯುವುದು ಮದುವೆ. ಅಹೋ ಲಕ್ಷಣ, ಹೇಳುವುದನ್ನು ಕೇಳು.
ಅದೇನು ಚೆನ್ನಾಗಿ ಹೇಳಿ ನಾರದರೇ.
ಆ ಬಲರಾಮ ದೇವನು ನಿನಗೆ ಕೊಡಲೆಂದ ಮಗಳನ್ನ, ಆ ಬಲರಾಮ ದೇವನು ನಿನಗೆ ಕೊಡಲೆಂದ ಮಗಳನ್ನ, ನಿನ್ನ ವೈರಿ ಅಭಿಮಾನ್ಯು, ನಿನ್ನ ವೈರಿ ಅಭಿಮಾನ್ಯು, ನಾನು ಲಗ್ನವಾಗುವನೆಂದ, ನಾನು ಲಗ್ನವಾಗುವನೆಂದ. ಆಲಿಸೆನ್ನ ವಚನವ ಲಕ್ಷಣ ಪ್ರಭುವೇ, ಅಭಿಮಾನ್ಯು ಶಶಿರೇಖೆಯ ನಡೆಯುವುದು ಮದುವೆ, ನಡೆಯುವುದು ಮದುವೆ.
ಕೌರವ ಕರ್ಣ ರೆಡಿ ಆಗಿರ್ಬೇಕು, ಬಲರಾಮ ಕೂಡ ರೆಡಿ ಆಗಿರ್ಬೇಕು. ಕೌರವ ಕಲ್ಲ ಬಲರಾಮ.
ಅಹೋ ಲಕ್ಷಣ ಪ್ರಭು,
ಹೇಳಿ ಸ್ವಾಮಿ ನಾರದರೇ.
ಬಲರಾಮ ದೇವರು ನಿನಗೆ ಕೊಡಬೇಕೆಂದಿರುವ ಶಶಿರೇಖೆ ಎಂಬ ಸುಂದರಿಯನ್ನು ನಾನೇ ವಿವಾಹ ಮಾಡಿಕೊಳ್ಳುವೆನಾಗಲಿ ಅವ ಲಕ್ಷಣ ಗೇಡಿಯಾದ ಲಕ್ಷಣನಿಗೆ ಬಿಡುವುದಿಲ್ಲವೆಂದು ಆ ಬಲಹೀನನಾದ ಅಭಿಮಾನ್ಯು ಪ್ರತಿಜ್ಞೆ ಮಾಡಿರುವನು ಕುಮಾರ. ಇಷ್ಟೇ ವರ್ತಮಾನ ನಡೆದಿರುವುದು ಕುಮಾರ, ಕಿವಿಗೊಟ್ಟು ಕೇಳು ಇದರ ವಿಚಾರ.
ಅಹೋ ನಾರದರೇ, ಅವನಿಗೆ ಅಷ್ಟು ಗರ್ವವೇ? ಬಡ ಪಾಂಡವರ ಕುನ್ನಿಗೆ ಏನೋ ಕೇಡುಗಾಲ ಸಂಭವಿಸಿದಂತೆ ಕಾಣುತ್ತದೆ. ಬಲಹೀನನಾದ ಅಭಿಮನ್ಯುವಿನಲ್ಲಿ ವೀರಾದಿ ವೀರನಾದ ಈ ಲಕ್ಷಣ ಕುಮಾರನಲ್ಲಿ. ಸ್ವಾಮಿ ನಾರದರೇ,
ಅಹೋ ಲಕ್ಷಣ,
ಅವನು ನರಿ ಇದ್ದಂತೆ ನಾನು ಸಿಂಹವಿದ್ದಂತೆ ಸ್ವಾಮಿ.
ನಾರಾಯಣ ನಾರಾಯಣ.
ಮುದಿನರಿಯು ಒದರಿದರೆ ಆಕಾಶವೇ ಬೆದರಿತೆಂಬ ಗಾದೆಯ ಮಾತಂತೆ ನನಗಾಗಿ ಮೀಸಲಾಗಿಟ್ಟಿರುವ ಶಶಿರೇಖೆಂಬ ಸುಂದರಿಯನ್ನು ಆ ಬಡವನು ದರಿದ್ರನು ಚಿಕ್ಕ ಹುಡುಗನು ಬಯಸಿದ್ದಾನೆ. ಸ್ವಾಮಿ ನಾರದರೇ,
ಅಹೋ ಲಕ್ಷಣ ಪ್ರಭು,
ಹಾಗಾದರೆ ಅವನಿಗೆ ಒಂದು ಕೈ ತೋರಿಸುವನು ತ್ರಿಲೋಕ ಸಂಚಾರಿ, ಮಾಡುವನು ಅಭಿಮನ್ಯುವಿನ ಮೇಲೆ ಕೈ ಸವಾರಿ.
ಏನು ಪ್ರಭು ಯುವರಾಜನೇ, ಈ ಲಗ್ನಕ್ಕೆ ಆ ಪಾಂಡವರೇನಾದರೂ ಆತಂಕ ಉಂಟು ಮಾಡುವರೋ ಏನೋ, ಮತ್ತು ನೀನು ಅಲ್ಲಿ ಭಯಪಟ್ಟು ಹಿಂಜರಿವೆಯಾ ಎಂದು ನನಗೆ ಭಯವಾಗುತ್ತಿದೆ ಅಷ್ಟೇ, ಮತ್ತೇನು ಇಲ್ಲ. ಲಕ್ಷಣ ಕುಮಾರ, ತೋರಿಸು ಅವರಗಳ ಮೇಲೆ ನಿನ್ನ ಶರತ್ ಚಮತ್ಕಾರ.
ಕೌರವ ಕರ್ಣ.
ಸ್ವಾಮಿ ನಾರದರೇ, ಅವನೆಷ್ಟು ಅವನ ಬಲವೆಷ್ಟು, ಅವನಿಗೆ ಯಾರು ಬೆಂಬಲ ಕೊಡುವರು ಹೇಳಿ.
ಅಹೋ ಲಕ್ಷಣ ಪ್ರಭು,
ಆದರೆ ಒಂದು ವೇಳೆ ಯಾದವ ಕುಲದ ಸೈನ್ಯವೇನಾದರೂ ಅವನ ಬೆಂಬಲವಾಗಿ ಬಂದರು ಬಳಿರ ವೀರ ಧೀರ ಅತಿ ಶೂರ ಜಗದೇಕ ಪ್ರತಾಪಶಾಲಿಯಾದ ಯುವರಾಜ ಬಳಿರ ಶ್ರೀ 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 ಲಕ್ಷಣ ಕುಮಾರನ ಕೋಪಾಗ್ನಿಗೆ ಸುಟ್ಟು ಬೂದಿಯಾಗಿ ಬಿಡುವರು. ಇನ್ನು ಈ ವಿಷಯದಲ್ಲಿ ಶಶಿರೇಖೆಯು ನನ್ನವಳೆಂತಲೂ ಹೋಗಿ ಬಲರಾಮ ಮಾಮನಿಗೆ ತಿಳಿಸು ಸ್ವಾಮಿ, ಸಜ್ಜನ ಪ್ರೇಮಿ.
ಅಹೋ ಲಕ್ಷಣ ಪ್ರಭು, ಹಾಗಾದರೆ ಹೇಳುವನೆ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳಿ ಸ್ವಾಮಿ ನಾರದರೇ.
ಕೌರವ ಕರ್ಣ, ಕೌರವ ಕರ್ಣ.
ಬಿಡು ಬಿಡು ಬಿಂಕವ ಪ್ರಭುವೇ, ನಿನ್ನಿಂದಾಗದು ಶಶಿರೇಖಾ ಮದುವೆ, ನಿನ್ನಿಂದಾಗದು ಶಶಿರೇಖಾ ಮದುವೆ. ಬಿಡು ಬಿಡು ಬಿಂಕವ ಪ್ರಭುವೇ, ನಿನ್ನಿಂದಾಗದು ಶಶಿರೇಖಾ ಮದುವೆ, ನಿನ್ನಿಂದಾಗದು ಶಶಿರೇಖಾ ಮದುವೆ. ವೀರಾದಿ ವೀರರು ಪಾಂಡವರು, ಅವರನ್ನು ಜಯಿಸಲು ಆಗದು. ವೀರಾದಿ ವೀರರು ಪಾಂಡವರು, ಅವರನ್ನು ಜಯಿಸಲು ಆಗದು. ಅವರಳು ನೀನು ಯುದ್ಧ ಮಾಡುವುದು, ಅವರಳು ನೀನು ಯುದ್ಧ ಮಾಡುವುದು ನನಗೆ ನಂಬಿಕೆ ಸಾಲದು, ನನಗೆ ನಂಬಿಕೆ ಸಾಲದು. ಬಿಡು ಬಿಡು ಬಿಂಕವ ಪ್ರಭುವೇ.
ನಿನ್ನಿಂದಾಗದು ಶಶಿರೇಖಾ ಮದುವೆ, ನಿನ್ನಿಂದಾಗದು ಶಶಿರೇಖಾ ಮದುವೆ. ಏನು ಲಕ್ಷಣ ಪ್ರಭು ಯುವರಾಜ?
ಹೇಳಿ ಸ್ವಾಮಿ ನಾರದರೇ.
ದ್ವಾರಕವತಿಗೆ ಹೋಗಿ ನಾನು ದ್ವಾರಕವತಿಗೆ ಹೋಗಿ ಬಲರಾಮನಲ್ಲಿ ವಿಷಯ ಪ್ರಸ್ತಾಪನೆ ಮಾಡಿ ನೀನು ದ್ವಾರಕವತಿಗೆ ಬಂದು ಶಶಿರೇಖೆಯನ್ನು ವಿವಾಹ ಮಾಡಿಕೊಳ್ಳುವೆನೆಂದು ನನಗೆ ನಂಬಿಕೆ ಸಾಲದ ಲಕ್ಷಣ ಯುವರಾಜ ಚಂದ್ರಗುಣ ತೇಜ.
ಅಹೋ ಸ್ವಾಮಿ ನಾರದರೇ.
ಅಹೋ ಲಕ್ಷಣ ಪ್ರಭು.
ಎನ್ನನ್ನು ಅಷ್ಟು ಲಂಡನೆಂದು ತಿಳಿದುಕೊಂಡಿರುವಿರಾ? ಆ ಬಡ ಪಾಂಡವರಿಗೆ ಏನೋ ಕೇಡುಗಾಲ ಸಂಭವಿಸಿದಂತೆ ಕಾಣುತ್ತದೆ. ಅವರಿಗೆ ಎನ್ನ ಯುದ್ಧದ ಕುಶಲತೆಯನ್ನು ತೋರಿಸಿ ಅವರ ಶೇಷವೂ ಉಳಿಯದಂತೆ ಮಾಡಿ ಎನ್ನ ಪ್ರತಾಪವೂ ತಿಳಿಯದಂತೆ ಮಾಡಿಬಿಡುವೆ. ಅಹೋ ನಾರದರೇ, ಎನ್ನ ಪ್ರತಾಪವು ತಿಳಿಯದೋದರೆ ಮತ್ತೊಂದು ಸಲ ಎನ್ನ ಕೈ ಚಳಕವನ್ನು ತೋರಿಸಲೇ ಸ್ವಾಮಿ ಸಜ್ಜನ ಪ್ರೇಮಿ.
ಬೇಡ ಬೇಡ ಪ್ರಭು ಯುವರಾಜನೇ, ನಾನು ದ್ವಾರಕವತಿಗೆ ಹೋಗಿ ಬಲರಾಮನಲ್ಲಿ ವೀರಾದಿ ವೀರನಾದ ಲಕ್ಷಣ ಕುಮಾರನು ಬರುವನೆಂತಲೂ ಎಲ್ಲರಿಗೂ ಚೆನ್ನಾಗಿ ತಿಳಿಯುವಂತೆ ಮತ್ತು ಯಾವಾಗಲೂ ಚೆನ್ನಾಗಿ ನೆನಪಿಸಿಕೊಳ್ಳುವಂತಲೂ ವೀರಾದಿ ವೀರನಾದ ಲಕ್ಷಣ ಕುಮಾರನಿಗೆ ಚೆನ್ನಾಗಿ ಮದುವೆ ಮಾಡಿಸಿ ಕಳುಹಿಸಿರೆಂದು ಹೇಳುತ್ತೇನೆ. ಇನ್ನು ನಾನು ಬರುವೆನು ರಾಜ ಆಶ್ರಿತ ಕಲ್ಪ ಭೋಜ.
ಸಂತೋಷವಾಗಿ ಹೋಗಿ ಬನ್ನಿರಿ ಸ್ವಾಮಿ ನಾರದರೇ.
ಕುರುಗೋಡಿನ.
ಎಲೈ ಕರ್ಣ.
ಅಹೋ ದುರ್ಯೋಧನ.
ಯಾವಾದ ರಾಜಾದಿ ರಾಜರೆಲ್ಲ ನಮ್ಮ ಆಜ್ಞೆಬದ್ಧರಾಗಿ ಇರುವುದೋ ಇಲ್ಲವೋ, ತಪ್ಪದ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸಿದರೋ ಇಲ್ಲವೋ? ಬಳಿರೆ ಆ ಭ್ರಷ್ಟರ ವರ್ತಮಾನವೊಮ್ಮೆ ಎನ್ನ ಮುಂದೆ ತಿಳಿಸ ಕರ್ಣ ಭುವನವರ್ಣ.
ಓಹೋ ಅಖಿಲಾದ್ರಿ ಮಕುಟ ತಟಘಟಿತ ವೀರಾಜಮಾನ ಆಗಿರುವ ಕುರುಪತಿಯೇ ಕೇಳೋ. ಸಮಸ್ತ ದೇಶಗಳ ಸುಭಿಕ್ಷೆಯಿಂದ ಸಂತೋಷ ಪರಿಣಾಮದಿಂದಿರುವರಲ್ಲದೆ ಎಲ್ಲ ದೇಶದ ರಾಜರು ನಮ್ಮ ಭಂಡಾರಕ್ಕೆ ಒಪ್ಪಿಸಿ ಹೋಗಿರುವ ಸಾರ್ವಭೌಮ ಕದನದೋಳ್ ನಿಸ್ಸೀಮ.
ನಮೋ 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 ಸ್ವಾಮಿ ನಾರದರೇ.
ನಮೋ ನಮೋ ಸ್ವಾಮಿ ನಾರದರೇ.
ದೀರ್ಘಾಯುಷ್ಯ ಮಸ್ತು ರಾಜ, ಮೇಲೆ ಕೇಳು ರವಿಕೋಟಿ ತೇಜ.
ಅಹೋ ಸ್ವಾಮಿ ನಾರದರೇ,
ಅಹೋ ಕೌರವೇಂದ್ರನೇ,
ನಿಮ್ಮನ್ನು ನೋಡಿ ನಾನು ಧನ್ಯವಾದನು. ಯಾವ ಯಾವ ದೇಶಾಂಗಳಂ ತಿರುಗಿ ಬಂದಿರಿ, ಏನು ಸಮಾಚಾರ ಎನ್ನ ಮುಂದೆ ಪೇಳಿರಿ. ಮೂರು ಲೋಕಾಂಗಳಲ್ಲಿ ಕೌರವ ಮಹಾರಾಜನಿಗೆ ಯಾರು ಸರಿ ಸಮಾನರಿರುವರು ಸರಿ ಇಲ್ಲವೆಂದು ಆ ಪಾಂಡವರ ಪಕ್ಷಪಾತಿಯಾದ ಕೃಷ್ಣನಿಗೆ ತಿಳಿಸು. ಆ ಬಳಿರ ಕಳ್ಳರ ಗರ್ವವನ್ನು ಅಡಗಿಸುವೆನು ನಾರದ, ಗಾನ ವಿದ್ಯೆ ವಿಶಾರದ.
ಅಹೋ ದುರ್ಯೋಧನ,
ಅಹೋ ಸ್ವಾಮಿ ನಾರದರೇ,
ನಿನ್ನ ಮನೆಯಲ್ಲಿ ಪುತ್ರ ಮಿತ್ರ ಕಳತ್ರ ಸಹೋದರರಿಂದ ಅಪರಿಮಿತವಾದ ಧನ ಕನಕ ವಸ್ತು ವಾಹನದಿ ಅವರತ್ನ ವಜ್ರ ವೈಡೂರ್ಯ ಅನೇಕ ಐಶ್ವರ್ಯಗಳಿಂದ ತುಂಬಿರುವುದು. ನೋಡುವುದಕ್ಕೆ ಎರಡು ಕಣ್ಣು ಸಾಲದು. ಭಲ ಭಲ ರಾಜನೇ, ನೀನೇ ಪುಣ್ಯವಂತನು, ನೀನೇ ಭಾಗ್ಯವಂತನು. ನಿನ್ನಂತ ಸರಿ ಸಮಾನ ದೊನೆಗಳು ಈ ಪ್ರಪಂಚದೊಳ್ಳ ಕಾಣೆನು. ನಿನಗೆ ದಾವ ಸಂಪತ್ತು ಕಡಿಮೆ ಇಲ್ಲ. ಅಹೋ ದುರ್ಯೋಧನ,
ಅಹೋ ಸ್ವಾಮಿ ನಾರದರೇ,
ಆದರೆ ನಿನ್ನ ಮಗನಾದ ಲಕ್ಷಣ ಕುಮಾರನು ಲಗ್ನ ಪ್ರಾಯಕ್ಕೆ ಬಂದಿರುವನು. ಆದ ಕಾರಣ ವಿವಾಹ ಮಾಡಲಿಲ್ಲ. ದೇಶದಲ್ಲಿ ಹೆಣ್ಣುಗಳು ದೊರೆಯಲಿಲ್ಲವೇ ಹೇಗೆ? ಏತಕ್ಕಾಗಿ ಈ ತತ್ಸರ ಮಾಡಿದ ಏಳು ಭೂಪ ಕುರುಕುಲ ಪ್ರದೀಪ?
ಅಹೇ ಬ್ರಹ್ಮನಂದನ, ನಾನೇನು ಮಾಡಲಿ?
ಅಹೋ.
ಸುಂದರವಾದ ಲಕ್ಷಣ ರೂಪವಂತನಿಗೆ ತಕ್ಕ ನಾರಿಮಣಿಯು ತಾವೆಲ್ಲಿ ಹುಡುಕಿದರೂ ಸರಿ ಹೋಗಲಿಲ್ಲ. ಇದಕ್ಕೆ ನಾನು ಬಹಳ ಚಿಂತೆ ಮಾಡುತ್ತಿರುವೆನು. ಬ್ರಹ್ಮನು ಬರೆದ ವಿಧಿ ಲಿಖಿತವನ್ನು ತಪ್ಪಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಅಥವಾ ನೀವೇನಾದರೂ ಕಂಡಿದ್ದರೆ ಹೇಳಬಹುದು ಸ್ವಾಮಿ. ಸಜ್ಜನ ಪ್ರೇಮಿ.